ಮನೆಗಳು ಬಿರುಕು ಬಿಟ್ಟು ಉರುಳೋ ಆತಂಕ, ರಸ್ತೆಗಳು ಬಾಯ್ದೆರೆದಿವೆ, ಬೆಟ್ಟಗಳು ಅಲುಗಾಡ್ತಿವೆ, ಹಿಮಾಲಯದ ತಪ್ಪಲು ಕುಸಿಯುತ್ತಿದೆ, ಒಂದಿಡೀ ಊರೇ ವಿನಾಶದ ಭೀತಿಯಲ್ಲಿದೆ. ಇದು ದೇವರ ಶಾಪವೋ, ಪ್ರಕೃತಿಯ ಮುನಿಸೋ, ಮನುಷ್ಯದ ಸ್ವಯಂಕೃತ ಅಪರಾಧವೋ? ಜೋಶಿಮಠ ಹಿಮಾಲಯದ ತಪ್ಪಲಿನಲ್ಲಿ ಪರ್ವತದ ಇಳಿಜಾರಿನಲ್ಲಿರುವ ಉತ್ತರಾಖಂಡದ ಸುಂದರ ಪಟ್ಟಣ ಈ ಜೋಶಿಮಠ. ಸಮುದ್ರ ಮಟ್ಟದಿಂದ 1890 ಮೀಟರ್ ಎತ್ತರದಲ್ಲಿರುವ ಈ ಊರು ಧಾರ್ಮಿಕ ತಾಣ ಬದರಿನಾಥದ ಹೆಬ್ಬಾಗಿಲು, ಹಾಗೆ ಯಾತ್ರಿಕರು ಮತ್ತು ಚಾರಣಿಗರ ಫೇವರಿಟ್ ಸ್ಥಳ. ಇಂತಹ ಸುಂದರವಾದ ಜೋಶಿಮಠ ಪಟ್ಟಣ ಏಕಾಏಕಿ ಕುಸಿಯುತ್ತಿದ್ದು ನಾಶವಾಗುವ ಅಪಾಯದಲ್ಲಿದೆ. ಅಲ್ಲಿ ಈಗ ಮಳೆ ಬೀಳ್ತಿಲ್ಲ, ಪ್ರವಾಹವೂ ಬಂದಿಲ್ಲ, ಭೂಕಂಪನವೂ ಆಗಿಲ್ಲ. ಆದರೂ ಜೋಶಿಮಠ ಕುಸಿಯುತ್ತಿದೆ. ಸುಮಾರು 500ಕ್ಕೂ ಅಧಿಕ ಮನೆಗಳು ಮುರಿದು ಬಿದ್ದಿವೆ. ಮನೆಗಳು, ಕಟ್ಟಡಗಳು, ಅಂಗಡಿ ಮುಗ್ಗಟ್ಟುಗಳು ಬಿರುಕು ಬಿಟ್ಟಿವೆ. ಒಂದಷ್ಟು ಮನೆ ಕಟ್ಟಡಗಳು ಉರುಳಿ ಬಿದ್ದಿವೆ. ದೇವಸ್ಥಾನವೂ ಉರುಳಿದೆ. ಎಲ್ಲೆಲ್ಲೂ ರಸ್ತೆಗಳು ಬಿರುಕು ಬಿಟ್ಟಿವೆ. ಕಂಡು ಕೇಳರಿಯದ ಭೂಕುಸಿತದಿಂದಾಗಿ ಜೋಶಿಮಠ ಪಟ್ಟಣದ ಜನರು ಭೀತಿಯಲ್ಲಿ ಜೀವನ ಮಾಡುವಂತಾಗಿದೆ. ಸರ್ಕಾರಕ್ಕೆ ಜನರ ಜೀವ ಉಳಿಸುವುದೇ ಮೊದಲ ಆದ್ಯತೆಯಾಗಿದ್ದು ನೂರಾರು ಕುಟುಂಬಗಳನ್ನ ಸ್ಥಳಾಂತರ ಮಾಡಲಾಗ್ತಿದೆ. ಜೋಶಿಮಠ ಏಕಾಏಕಿ ಕುಸಿಯಲು ಸರ್ಕಾರ ಮತ್ತು ಜನರ ಸ್ವಯಂಕೃತ ಅಪರಾಧಗಳೇ ಕಾರಣ. ಮೊದಲೇ ಈ ಜೋಶಿಮಠ ಭೂಕಂಪನದ ವಲಯ. ಇಲ್ಲಿನ ನೆಲದಡಿಯ ಬಂಡೆಗಳು ಶಕ್ತಿ ಕಳೆದುಕೊಳ್ತಿವೆ. ಮಣ್ಣಿನ ಕೆಳಗೆ ನೀರು ಜಿನುಗುತ್ತಿರೋದ್ರಿಂದ ಭೂಮಿ ದುರ್ಬಲವಾಗ್ತಿದೆ. ಇಷ್ಟೆಲ್ಲ ಅಪಾಯ ಇರುವಾಗಲೇ ಇಲ್ಲಿನ ಭೂಮಿ ಮೇಲೆ ಅಭಿವೃದ್ಧಿಯ ಹೆಸರಿನಲ್ಲಿ ಅತ್ಯಾಚಾರಗಳು ನಡೀತಿವೆ. ಟೂರಿಸಂಗಾಗಿ ಸಿಕ್ಕ ಸಿಕ್ಕಲ್ಲಿ ಅಗೆದು ಕಟ್ಟಡಗಳು, ಹೋಟೆಲ್, ರೆಸಾರ್ಟ್, ಹೋಮ್ ಸ್ಟೇಗಳನ್ನು ನಿರ್ಮಿಸಲಾಗಿದೆ. ಹೆದ್ದಾರಿಗಾಗಿ, ಟನಲ್ ರೋಡಿಗಾಗಿ ಇಲ್ಲಿನ ಬೆಟ್ಟಗುಡ್ಡಗಳನ್ನು ಅಗೆದ್ರು. ಇಲ್ಲಿನ ಅಲಕನಂದ ನದಿಗೆ ಕಟ್ಟೆ ಕಟ್ಟಿ ವಿದ್ಯುತ್ ಪ್ರಾಜೆಕ್ಟ್ ಮಾಡಿದ್ರು. ಇತ್ತೀಚಿನ ವರ್ಷಗಳಲ್ಲಿ, ಅದರಲ್ಲೂ ಕೇಂದ್ರ ಮತ್ತು ರಾಜ್ಯದಲ್ಲಿ BJP ಸರ್ಕಾರ ಬಂದ ಮೇಲೆ ಅಭಿವೃದ್ಧಿ ಹೆಸರಿನಲ್ಲಿ ಅನಾವಶ್ಯಕ ಮತ್ತು ಅಪಾಯಕಾರಿ ಕೆಲಸಗಳು ನಡೆದಿವೆ. ಇದರಿಂದ ಜೋಶಿಮಠ ಪಟ್ಟಣ ದುರ್ಬಲವಾಗಿದೆ. ಅಭಿವೃದ್ಧಿ ಹೆಸರಲ್ಲಿ ಹಣ ಹೊಡೆಯಲು ಮಾಡಿದ ಈ ಕೆಲಸಗಳೆಲ್ಲ ಈಗ ಹಿಮಾಲಯದ ತಪ್ಪಲಿನಲ್ಲಿರೋ ಈ ಊರಿಗೆ ವಿನಾಶವನ್ನ ತಂದೊಡ್ಡಿದೆ. ತನ್ನ ಮೇಲಿನ ಅತ್ಯಾಚಾರವನ್ನ ಪ್ರಕೃತಿ ಎಷ್ಟು ಅಂತ ಸಹಿಸಿಕೊಳ್ಬಹುದು ಹೇಳಿ? ಪ್ರಕೃತಿ ಈಗ ತನ್ನ ಸಿಟ್ಟನ್ನ ತೋರಿಸ್ತಿದೆ.
ಎಂಥ ವಿಪರ್ಯಾಸ, ಎಂಥ ಕಾಕತಾಳೀಯ ನೋಡಿ. ಆ ಸೃಷ್ಟಿಕರ್ತ ಈ ಪ್ರಕೃತಿಗೆ ಹೇಗೆ ಪಾಠ ಕಲಿಸಿದ ನೋಡಿ. ಧರ್ಮ ದ್ವೇಷದಲ್ಲಿ ಒಂದು ಸಮುದಾಯವನ್ನ ಒಕ್ಕಲೆಬ್ಬಿಸಿ ಬೀದಿಗೆ ಬಿಡಲು ಸಂಚು ಮಾಡಿದ್ದ ಉತ್ತರಾಖಂಡದ ಸರ್ಕಾರ ಈಗ ಒಂದಿಡೀ ಊರನ್ನ, ಅಲ್ಲಿರುವ ಸಾವಿರಾರು ಜನರನ್ನ ಉಳಿಸೋದು ಹೇಗೆ ಅಂತ ದಿಕ್ಕು ತೋಚದೆ ಕಂಗಾಲಾಗಿದೆ. ಹಲ್ದ್ವಾನಿಯಲ್ಲಿರುವ ಮನುಷ್ಯರನ್ನ ಹೊರಗಟ್ಟಲು ನೋಡಿದವರು ಜೋಶಿಮಠದಲ್ಲಿರುವ ಮನುಷ್ಯರನ್ನ ಉಳಿಸಿಕೊಳ್ಳೋಕೆ ಹರಸಾಹಸ ಪಡ್ತಿದ್ದಾರೆ. ಪಂಥ ಹೆಸರಿನಲ್ಲಿ ಮಾಡುವ ರಾಜಕೀಯಕ್ಕಿಂತ ಜನರು ಮತ್ತು ಜೀವನವೇ ಮುಖ್ಯ ಎಂದು ಪ್ರಕೃತಿ ಹೇಳಿಕೊಡುತ್ತಿರುವ ಈ ನೀತಿ ಪಾಠ ನಮಗೆ ಅರ್ಥ ಆಗೋದು ಯಾವಾಗ?